ಶ್ರೀಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜರಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿಃ ಭಾಸತಾಂ ನೋ ಹೃದಂಬರೆ. ನ್ಯಾಯಚಂದ್ರಿಕಯಾ ಯುಕ್ತಂ ನ್ಯಾಯಾಮೃತಕಲಾನಿಧಿಂ ತರ್ಕೋಡು ತಾಂಡವಕೃತಿಂ ವ್ಯಾಸತೀರ್ಥವಿಧುಂ ಭಜೆ. ಸರ್ವಾದಿಧ್ವಾಂತರವಯೇ ವೈಷ್ಣವೀಂದೀವರೇಂದವೇ ಶ್ರೀರಾಘವೇಂದ್ರಗುರವೇ ನಮೋತ್ಯಂತದಯಾಲವೇ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಗೀತಾವಿವೃತಿ ಪಾಠಕ್ಕೆ ಸುಸ್ವಾಗತ. 9ನೇ ಅಧ್ಯಾಯದ 25ನೇ ಶ್ಲೋಕ ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ. ಈ ಒಂದು ಶ್ಲೋಕದ ಅರ್ಥಾನುಸಂಧಾನವನ್ನು ಮಾಡಿಕೊಡ್ತಾ ನಮ್ಮ ಸ್ವಾಮಿ ಪರಮಾತ್ಮ ಭಕ್ತಿಯಿಂದ ನಾವು ಮಾಡಿದಂತಹ ಸಾಮಾನ್ಯ ಪೂಜೆಗೂ ಒಲಿದು ನಮ್ಮ ಯೋಗ್ಯತಾನುಸಾರ ಅನುಗ್ರಹಿಸ್ತಾನೆ ಎಂಬ ವಿಚಾರವನ್ನು ನಾವು ಹಿಂದಿನ ಉಪನ್ಯಾಸದಲ್ಲಿ ನೋಡಿದ್ದೇವೆ. ಈ ಸಾಮಾನ್ಯರ ಪತ್ರಪುಷ್ಪಾದಿ ಪೂಜೆಗಳಲ್ಲಿಯೂ ಮತ್ತು ಜ್ಞಾನಿಗಳು ಮಾಡತಕ್ಕಂತಹ ಪತ್ರಪುಷ್ಪಾದಿ ಪೂಜೆಗಳಲ್ಲಿಯೂ ಒಂದು ತಾರತಮ್ಯ ಇದೆ. ಸಾಮಾನ್ಯರಾಗಿರತಕ್ಕಂತಹ ನಾವು ಜಡವಾಗಿರತಕ್ಕಂತಹ ಪತ್ರಪುಷ್ಪಾದಿಗಳಿಂದ ಪೂಜಿಸಿ ಭಗವಂತನ ಅನುಗ್ರಹವನ್ನು ಗಳಿಸಿದರೆ, ಜ್ಞಾನಿಗಳಾದವರು ಆಧ್ಯಾತ್ಮಿಕ ಪತ್ರಪುಷ್ಪಾದಿಗಳನ್ನು ಪೂಜಿಸ್ತಾರೆ. ಈ ಪತ್ರಂ ಪುಷ್ಪಂ ಫಲಂ ತೋಯಂ ಈ ಶ್ಲೋಕಕ್ಕೆ ಆಧ್ಯಾತ್ಮಿಕವಾಗಿರತಕ್ಕಂತಹ ಅರ್ಥ ಇದೆ ಎಂಬುದನ್ನು ನೋಡಬಹುದು. ಪತ್ರಗಳೆಂದರೆ ಸಾಮಾನ್ಯ ಎಲೆ ಅಲ್ಲ ಇಲ್ಲಿ. ಮುಂದೆ 15ನೇ ಅಧ್ಯಾಯದಲ್ಲಿ ಛಂದಾಂಸಿ ಯಸ್ಯ ಪರ್ಣಾನಿ ಅಂತ ಹೇಳಿದ ಹಾಗೆ ಈ ನಮ್ಮ ಜೀವನವೆಂಬ ವೃಕ್ಷ ಏನಿದೆ ಅದರ ಎಲೆಗಳು ಅಂದರೆ ವೇದಗಳು. ಅವುಗಳನ್ನು ಅರ್ಪಿಸುವುದಂದರೆ ವೇದೋಕ್ತ ರೀತಿಯಿಂದ ಪರಮಾತ್ಮನ ಚಿಂತನೆ ಮಾಡುವುದು ಎಂದು ಅರ್ಥವನ್ನು ಮಾಡಬೇಕು. ಇನ್ನು ಹೂಗಳೆಂದರೆ ಪುಷ್ಪ, ಕೇವಲ ಜಡವಾಗಿರತಕ್ಕಂಥ ಹೂಗಳನ್ನಷ್ಟೇ ಅರ್ಪಿಸುವುದಲ್ಲ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಹೂಗಳನ್ನು ಅರ್ಪಿಸಬೇಕು. ಆ ಹೂಗಳು 8 ವಿಧವಾಗಿವೆ.
ಅಹಿಂಸಾ ಪ್ರಥಮಂ ಪುಷ್ಪಂ, ಪುಷ್ಪಂ ಇಂದ್ರಿಯ ನಿಗ್ರಹ, ಸರ್ವಭೂತದಯಾ ಪುಷ್ಪಂ, ಧ್ಯಾನಪುಷ್ಪಂ ವಿಶಿಷ್ಯತೆ, ಜ್ಞಾನಪುಷ್ಪಂ ತಪಃಪುಷ್ಪಂ, ಕ್ರಿಯಾಪುಷ್ಪಂ ತು ಸಪ್ತಮಂ, ಸತ್ಯಂಚೈವಾಷ್ಟಮಂ ಪುಷ್ಪಂ ಏಭಿಸ್ತುಷ್ಯತಿ ಕೇಶವಃ. ಅಹಿಂಸೆ, ಇಂದ್ರಿಯ ನಿಗ್ರಹ, ಸರ್ವಭೂತದಯ, ಧ್ಯಾನ, ಜ್ಞಾನ, ತಪಸ್ಸು, ವರ್ಣಾಶ್ರಮೋಚಿತವಾಗಿರತಕ್ಕಂತಹ ಕರ್ಮಗಳು ಮತ್ತು ಸತ್ಯ, ಹೀಗೆ 8 ವಿಧವಾಗಿರತಕ್ಕಂತಹ ವೈಶಿಷ್ಟ್ಯಗಳಿಂದ ಸಹಿತವಾಗಿ ಪರಮಾತ್ಮನ ನಾವು ಪೂಜಿಸಿದರೆ ಅದೇ ನಿಜವಾದ ಪೂಜೆ. ಇವುಗಳಿಗಾಗಿ ನಾವು ಹಣ ಖರ್ಚು ಮಾಡಬೇಕಾಗಿಲ್ಲ. ಇವೆಲ್ಲವುಗಳ ಆಚರಣೆಯು ಪರಮಾತ್ಮನ ಅನುಗ್ರಹ ಪ್ರಾಪ್ತಿಗೆ ಅನಿವಾರ್ಯವೂ ಆಗಿದೆ. ಇಲ್ಲಿ ಅಹಿಂಸೆ ಅಂದರೆ ಯಾರನ್ನೂ ಹಿಂಸೆ ಮಾಡದೇ ಇರುವಿಕೆ ಅಂತ ಅರ್ಥ ಅಲ್ಲ. ಸಜ್ಜನರ ರಕ್ಷಣೆಗಾಗಿ, ಧರ್ಮದ ರಕ್ಷಣೆಗಾಗಿ ವಿನಾಶಕರರಾಗಿರತಕ್ಕಂತಹ ಲೋಕಕಂಟಕರನ್ನು ನಾಶಪಡಿಸುವುದೇ ನಿಜವಾದ ಅಹಿಂಸೆ. ಈಗ 20 ಜನ ಭಜನೆ ಮಾಡ್ತಾ ಇದ್ದಾರೆ. ಭಜನೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಒಂದು ಹುಲಿ ಬಂತು ಅಥವಾ ಒಬ್ಬ ಕೊಲೆಗಡುಕ ಬಂದರೆ ಅವರಿಗೆ ಅಹಿಂಸಾ ಪರಮೋ ಧರ್ಮ ಅಂತ ಕೈ ಜೋಡಿಸಿ ಉಪದೇಶ ಕೊಟ್ಟರೆ ಅದರ ಪರಿಣಾಮ ಏನಾಗುತ್ತೆ? ದುರಂತದಲ್ಲಿ ಪರ್ಯವಸಾನವಾಗತ್ತೆ. ಅಂತಹ ಸಂದರ್ಭದಲ್ಲಿ ಅವರನ್ನು ಶಿಕ್ಷಿಸುವುದರಿಂದ ಉಳಿದ ಜನರನ್ನು ಹಿಂಸೆಯಿಂದ ರಕ್ಷಿಸಿದಂತೆ ಆಗುತ್ತೆ. ಇದು ನಿಜವಾದ ಅಹಿಂಸಾ ಧರ್ಮ. ಆದ್ದರಿಂದಲೇ ಶ್ರೀಮದಾಚಾರ್ಯರು ಭಾಗವತ ತಾತ್ಪರ್ಯದಲ್ಲಿ ಅಹಿಂಸೆಯನ್ನು ವಿವರಿಸ್ತಾ ಅಹಿಂಸಾ ಅಸಾಧು ಹಿಂಸಾ ಸ್ಯಾತ್ ಅಂತ ಹೇಳಿದ್ದಾರೆ. ಅಂದರೆ ಲೋಕಕಂಟಕರನ್ನು ಹಿಂಸಿಸುವುದೇ ನಿಜವಾದ ಅಹಿಂಸೆ. ಇನ್ನು ಸರ್ವಭೂತ ದಯ ಅಂದರೆ ರೋಗ, ಸೆರೆಕುಡುಕ, ಕೊಲೆಗಡುಕ, ಕ್ರೂರ ಪ್ರಾಣಿ ಮೊದಲಾದವರ ಮೇಲೆ ದಯೆ ತೋರುವುದು ಅಂತ ಅರ್ಥ ಅಲ್ಲ. ದಯೆಗೆ ಯೋಗ್ಯರಾದವರ ಮೇಲೆ ದಯೆ ತೋರುವುದು ಅಂತ ಅರ್ಥ. ಮನಸಾ ಒಳ್ಳೆಯದನ್ನು ಮಾಡುವ ಇಚ್ಛೆಯಿದ್ದು ಪ್ರಯತ್ನಶೀಲರಾದರೂ ಅದನ್ನು ಮಾಡಲು ಅಸಮರ್ಥರಾದವರು ಅವರು ದಯೆಗೆ ಯೋಗ್ಯರಾಗಿದ್ದಾರೆ. ಇಲ್ಲಿ ರೋಗ ಅಂದರೆ ರೋಗಿ ಅಂತ ಅರ್ಥ ಅಲ್ಲ, ಹೊರತು ರೋಗಿಯಲ್ಲಿರತಕ್ಕಂತಹ ರೋಗದ ಮೇಲಿನ ದಯೆ ತೋರದೆ ಅದನ್ನು ನಿಷ್ಕರುಣೆಯಿಂದ ಹತ್ತಿಕ್ಕಬೇಕು ಅಂತ. ಇನ್ನು ಸತ್ಯ ಅಂದರೆ ಇದ್ದುದನ್ನು ಇದ್ದ ಹಾಗೆ ಹೇಳೋದಲ್ಲ. ಯಾವ ಮಾತಿನಿಂದ ಸಜ್ಜನರಿಗೆ ಹಿತವಾಗುವುದೋ ಅದೇ ನಿಜವಾದ ಸತ್ಯ. ಒಂದು ಸುಳ್ಳು ಮಾತಿನಿಂದ ಸಜ್ಜನರ ಮತ್ತು ಅಬಲೆಯರ ಯೋಗ್ಯರ ರಕ್ಷಣೆ ಆಗುವಂತೆ ಇದ್ದರೆ ಆ ಸುಳ್ಳು ಕೂಡ ಸತ್ಯ ಆಗುತ್ತೆ. ಸತ್ಯದಿಂದ ಲೋಕದ ಹಾನಿಯಾಗುವಂತೆ ಇದ್ದರೆ ಅದು ಸುಳ್ಳಾಗಿದೆ. ಪುರಾಣದಲ್ಲಿ ಒಂದು ಕತೆ ಬರುತ್ತೆ. ಒಬ್ಬ ಋಷಿ ಸತ್ಯವನ್ನೇ ಮಾತನಾಡಬೇಕು ಅಂತ ಪ್ರತಿಜ್ಞೆ ಮಾಡಿದ್ದ. ಒಬ್ಬ ಅಬಲೆಯು ಕಳ್ಳರಿಂದ ಬೆನ್ನಟ್ಟಲ್ಪಟ್ಟಾಗ ಇದೇ ಋಷಿಯ ಆಶ್ರಮದಲ್ಲಿ ಅವಳು ಅಡಕುಕೊಳ್ತಾಳೆ. ಕಳ್ಳರು ಬಂದು ಇಲ್ಲಿ ಯಾರಾದರೂ ಅಡ್ಕೊಂಡಿದ್ದಾರೋ ಅಂತ ಕೇಳಿದ್ದಕ್ಕೆ ಆ ಋಷಿಯು ತನ್ನ ಸತ್ಯವಚನದ ಪ್ರತಿಜ್ಞೆಯ ರಕ್ಷಣೆಗೋಸ್ಕರವಾಗಿ ಆ ಹೆಂಗಸು ಅಡಕೂತ್ಕೊಂಡಿದ್ದಾಳೆ ಅಂತ ತಿಳಿಸ್ತಾನೆ. ಆ ಕಳ್ಳರು ಆ ಸಾಧ್ವಿಯ ಹಣ, ಶೀಲ, ಪ್ರಾಣಗಳನ್ನು ಅಪಹರಿಸಿಕೊಂಡು ಹೊರಟು ಹೋಗ್ತಾರೆ. ಈ ಋಷಿ ಮುಂದೆ ಮೃತನಾದ ಮೇಲೆ ಯಮದೂತರು ಅವನನ್ನು ನರಕಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಆಗ ಅವನು ನನ್ನಂತಹ ಸತ್ಯವಂತರಿಗೆ ಇಂತಹ ಗತಿ ಯಾಕೆ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಅಬಲೆಯ ವಿನಾಶಕ್ಕೆ ಕಾರಣನಾದ್ದರಿಂದ ಆ ಪಾಪದಲ್ಲಿ ನಿನ್ನದೂ ಭಾಗ ಇದೆ, ಆದ್ದರಿಂದ ನೀನು ನರಕದಲ್ಲಿ ಶಿಕ್ಷೆ ಅನುಭವಿಸುವುದು ಅನಿವಾರ್ಯ ಅಂತ ಹೇಳ್ತಾರೆ. ಅದಕ್ಕಾಗಿಯೇ ಮಹಾಭಾರತವು ಸತ್ಯದ ಒಂದು ಪರಿಭಾಷೆಯನ್ನು ಈ ರೀತಿ ಹೇಳುತ್ತೆ. ಸತ್ಯಸ್ಯ ವಚನಂ ಶ್ರೇಯಃ ಸತ್ಯಜ್ಞಾನಂತು ದುಷ್ಕರಂ ಯತ್ಸತಾಮಿತಮತ್ಯಂತಂ ಸಸತ್ಯಮಿತಿ ನಿಶ್ಚಯ. ಸತ್ಯವೇ ಶ್ರೇಷ್ಠ, ಸತ್ಯವೇ ಧರ್ಮ ಅಂತ ಹೇಳ್ತಾ ನಾವು ಡಂಗುರ ಸಾರೋದು ಸುಲಭ, ಆದರೆ ನಿಜವಾಗಿಯೂ ಸತ್ಯದ ಮರ್ಮವನ್ನು ತಿಳಿಯುವುದು ಬಹಳ ಕಷ್ಟ ಇದೆ. ಆದ್ದರಿಂದ ಯಾವ ಮಾತು ಸಜ್ಜನರಿಗೆ ಹಿತಕರವಾಗಿದೆಯೋ ಅದೇ ನಿಜವಾದ ಸತ್ಯ. ಇನ್ನು ಎಲ್ಲ ಸಂದರ್ಭಗಳಲ್ಲಿಯೂ ಕೂಡ ಒಂದೇ ರೀತಿಯಾಗಿರುತ್ತದೆ ಎನ್ನುವ ಮಾತು ಸರಿಯಲ್ಲ. ಈಗ ಜೀವಶಾಸ್ತ್ರದ ಪ್ರಕಾರ ಸ್ತ್ರೀಯರೆಲ್ಲರೂ ಶಾರೀರಿಕ ರಚನೆಗೆ ಅನುಸಾರವಾಗಿ ಸಮಾನರಾಗಿ ಇದ್ದರೂ ಕೂಡ ವ್ಯಾವಹಾರಿಕವಾಗಿ ಅವರು ಬೇರೆ ಬೇರೆ ಆಗಿರ್ತಾರೆ. ಶರೀರ ವಿಜ್ಞಾನ ದೃಷ್ಟಿಯಿಂದ ಹೆಂಡತಿಯು ಒಂದೇ, ತಾಯಿ ಒಂದೇ ಎಂಬುದು ಸತ್ಯವಾಗಿದ್ದರೂ ಮಗನ ದೃಷ್ಟಿಯಿಂದ ಇಬ್ಬರು ಬೇರೆ ಬೇರೆಯಾಗಿರುವುದು ಸತ್ಯ ಆಗಿದೆ. ಈ ಮೇಲಿನ ಈ ವಿವರಣೆ ಸಾಮಾನ್ಯ ಓದುಗನಿಗೆ ಅಸಂಬದ್ಧ ಅಂತ ಅನಿಸ್ಬೋದು. ಆದರೆ ಈ ವಿವರಣೆ ಸತ್ಯವು ಸರ್ವಕಾಲದಲ್ಲಿಯೂ ಒಂದೇ ಎಂಬ ಸಿದ್ಧಾಂತವನ್ನಿಟ್ಟುಕೊಂಡು ಪ್ರತಿಯೊಂದು ವ್ಯವಹಾರವನ್ನು ಕೂಡ ತಮ್ಮ ಪರೀಕ್ಷಾ ನಳಿಕೆಯಿಂದ ಅಳೆಯುತ್ತಾ ಅದರ ವ್ಯಾಪ್ತಿಗೆ ಒಳಗಾಗದ ಪ್ರಾಚೀನ ಋಷಿಗಳ ವಿಚಾರಗಳನ್ನು ಅವೈಜ್ಞಾನಿಕ, ಅಂಧವಿಶ್ವಾಸಜನ್ಯ, ಹುಚ್ಚರ ಪ್ರಲಾಪ ಅಂತ ಹೇಳತಕ್ಕಂತಹ ಅವಿಚಾರಿತ ಪ್ರಜ್ಞರಾಗಿರತಕ್ಕಂತಹ ಪಾಶ್ಚಾತ್ಯ ವಿಚಾರಗಳಲ್ಲಿ ಅಂಧವಿಶ್ವಾಸಗಳಾಗಿರತಕ್ಕಂತಹ ನಮ್ಮ ವೈಚಾರಿಕ ಗುಲಾಮರಿಗೆ ಇದು ಉತ್ತರ. ಇನ್ನು ಉಳಿದ ಇಂದ್ರಿಯ ನಿಗ್ರಹ, ಧ್ಯಾನ, ಜ್ಞಾನ, ತಪಸ್ಸು, ನಿಷ್ಕಾಮ ಕರ್ಮ ಇವುಗಳ ಬಗ್ಗೆ ಈ ಭಗವದ್ಗೀತೆಯಲ್ಲಿ ಅಲ್ಲಲ್ಲಿ ಸಾಕಷ್ಟು ವಿವರಣೆಗಳಿಂದ ನೀಡಿದ್ದರಿಂದ ಅದರ ಬಗ್ಗೆ ಇಲ್ಲಿ ಹೇಳ್ತಾ ಇಲ್ಲ. ಇನ್ನು ಪರಮಾತ್ಮನಿಗೆ ಫಲವನ್ನು ಅರ್ಪಿಸುವುದಂದರೆ ಕರ್ಮಫಲತ್ಯಾಗಪೂರ್ವಕ ಅವನನ್ನು ಪೂಜಿಸುವುದು ಅಂತ ಅರ್ಥ.
ಹಿಂದೆ ಕರ್ಮಫಲದ ಆಸೆ ಬಿಡಬೇಕು, ನಿಷ್ಕಾಮ ಕರ್ಮ ಮಾಡಬೇಕು, ಫಲಾಸೆ ಇಲ್ಲದೆ ಕರ್ಮ ಮಾಡಬೇಕು ಎಂಬ ಮಾತುಗಳು ಹಿಂದೆ ಬಂದಿವೆ. ಅವುಗಳನ್ನು ನೋಡುವಾಗ ಯಾವ ಫಲವೂ ಉದ್ದೇಶವೂ ಇಲ್ಲದ ವರ್ಣಾಶ್ರಮ ಉಚಿತ ಕರ್ಮಗಳನ್ನು ಏಕೆ ಮಾಡಬೇಕು? ಕರ್ಮದ ಫಲವಾದ ಜ್ಞಾನವೂ ಕೂಡ ತ್ಯಾಜ್ಯವೇ ಎಂಬೆಲ್ಲ ಸಂಶಯ ಬರಬಹುದು. ಅದಕ್ಕೋಸ್ಕರವಾಗಿ ಕೃಷ್ಣನ ಅಭಿಪ್ರಾಯ ಹೇಗಿದೆ, ಕರ್ಮಫಲ ಫಲಾಶೆ ಬಿಡಬೇಕು ಅಂದರೆ ನಿರುದ್ದೇಶ ಕರ್ಮ ಮಾಡಬೇಕು ಅಂತ ಅಲ್ಲ, ಹೊರತು ನಶ್ವರವಾದ ಫಲಾಶೆಯನ್ನು ಬಿಡಬೇಕು ಅಂತ ಅಭಿಪ್ರಾಯ. ಅಲ್ಲದೆ ಕರ್ಮಫಲ ಪಡೆಯುವುದರಲ್ಲಿಯೂ ಪರಮಾತ್ಮನ ಹೊರತಾಗಿ ಉಳಿದವರೆಲ್ಲ ಅಸ್ವತಂತ್ರರು. ಅವನು ಅನುಗ್ರಹೋನ್ಮುಖನಾಗಿ ಫಲ ಕೊಟ್ಟರೆ ಇದೆ, ಇಲ್ಲದಿದ್ದರೆ ಇಲ್ಲ. ಇಷ್ಟು ಕರ್ಮ ಮಾಡಿದ್ದೇನೆ, ಇಂತಿಷ್ಟು ಫಲ ಬರಲೇಬೇಕು ಅಂತ ಪರಮಾತ್ಮನ ಹತ್ತಿರ ಯಾವ ಒಂದು ಆರ್ಗ್ಯುಮೆಂಟ್ ನಡೆಯುವುದಿಲ್ಲ. ಕರ್ತವ್ಯ ಬುದ್ಧಿಯಿಂದ ಸ್ವವರ್ಣಾಶ್ರಮ ಉಚಿತವಾಗಿರ್ತಕ್ಕಂತಹ ಕರ್ಮಗಳನ್ನು ಶಾಸ್ತ್ರೋಪದಿಷ್ಟ ರೀತಿಯಿಂದ ಮಾಡುವವರನ್ನು ಪರಮಾತ್ಮ ತಪ್ಪದೇ ಅನುಗ್ರಹ ಮಾಡ್ತಾನೆ. ಇದು ಅವನ ಸತ್ಯ ಸಂಕಲ್ಪ. ಆದ್ದರಿಂದ ಜ್ಞಾನ, ಮೋಕ್ಷ, ಭಗವದ್ ಅನುಗ್ರಹಗಳಿಗೆ ವ್ಯತಿರಿಕ್ತವಾಗಿರತಕ್ಕಂತಹ ಫಲಾಶೆಗಳನ್ನು ಬಿಡುವುದೇ ಕರ್ಮಫಲತ್ಯಾಗ, ಅಥವಾ ನಿಷ್ಕಾಮ ಕರ್ಮ. ಇದುವೇ ಪರಮಾತ್ಮನಿಗೆ ಅರ್ಪಿಸುವ ಫಲ ಅಂತ. ಇನ್ನು ಪರಮಾತ್ಮನಿಗೆ ನೀರನ್ನು ಅರ್ಪಿಸುವುದಂದರೆ ಭಕ್ತಿಯ ಪ್ರವಾಹವನ್ನು ಹರಿಸುವುದು ಅಂತ. ಪ್ರವಚನ, ಭಜನೆ ಇತ್ಯಾದಿಗಳಿಂದ ಪರಮಾತ್ಮನ ಗುಣಾಮೃತ ಧಾರೆಯನ್ನು ಹರಿಸುವುದು, ಅವುಗಳನ್ನು ಕೇಳ್ತಾ ಆನಂದಾಶ್ರುಗಳನ್ನು ಸುರಿಸುವುದು, ಇವೆಲ್ಲ ಪರಮಾತ್ಮನಿಗೆ ನಾವು ಸಮರ್ಪಿಸುವ ನೀರು ಅಂತ ತಿಳ್ಕೊಳ್ಬೇಕು. ಹೀಗೆ ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ ಎಂಬ ಶ್ಲೋಕದ ಆಧ್ಯಾತ್ಮಿಕ ಅರ್ಥವನ್ನು ನಾವು ಹೀಗೆ ಅನುಸಂಧಾನ ಮಾಡ್ಕೋಬೋದು. ಹೀಗೆ ಭಗವಂತನ ಪೂಜೆ ಮಾಡುವಂಥದ್ದು ತುಂಬ ಸುಲಭವಾಗಿರುವಂಥದ್ದು ಅಂತ ಈ ರೀತಿಯಾಗಿ ಹೇಳಿ, ಮುಂದೆ ನಾವು ಮಾಡಿದ ಕರ್ಮಗಳು ಬಂಧಕವಾಗದೆ ಪರಮಾತ್ಮನ ಅನುಗ್ರಹ ಪ್ರಾಪ್ತಿಗೆ ಕಾರಣವಾಗಬೇಕು. ಅದಕ್ಕೆ ಒಂದು ಉಪಾಯವನ್ನು ಕೃಷ್ಣ ಮುಂದಿನ ಶ್ಲೋಕದಲ್ಲಿ ಹೇಳ್ತಾನೆ. ಆ ಶ್ಲೋಕದ ಅರ್ಥಾನುಸಂಧಾನವನ್ನು ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.